ಕರ್ನಾಟಕ ಕವಾಲು ಪಡೆಯ ವತಿಯಿಂದ ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗುಂಡ್ಲುಪೇಟೆಯ ಪುರಸಭೆಯಲ್ಲಿ ನೀರು ಗಂಟೆಗಳಿಗೆ ಉದ್ಯೋಗವನ್ನು ಕಾಯಂಗೊಳಿಸುವಂತೆ ನ್ಯಾಯಾಲಯವು ಆದೇಶ ಮಾಡಿದ್ದು ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಕಾಯಂಗೊಳಿಸಿ ಆದೇಶ ಹೊರಡಿಸಿದರು ಮಾನ್ಯ ಪುರಸಭೆಯ ಮುಖ್ಯಾಧಿಕಾರಿಗಳು ಇವರನ್ನು ಕರ್ತವ್ಯಕ್ಕೆ ಆದೇಶಿಸದೆ ನಿರ್ಲಕ್ಷ್ಯ ವಹಿಸಿರುತ್ತಾರೆ ಇವರಿಗೆ ಬೆಂಬಲವಾಗಿ ಕರ್ನಾಟಕ ಕವಲು ಪಡೆಯವರು ಬೆಂಬಲವನ್ನು ವ್ಯಕ್ತಪಡಿಸಿ ಸಹಕರಿಸಿದರು ಈ ಸಂದರ್ಭದಲ್ಲಿ ಕರ್ನಾಟಕ ಕವಲುಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ ಇವರನ್ನು ಕಾಯಂಗೊಳಿಸದೇ ಹೋದರೆ ಮುಂದಿನ ದಿನದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತದೆ ಮತ್ತು ಅವರ ಕುಟುಂಬದವರಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಮತ್ತು ಮಕ್ಕಳ ವಿದ್ಯಾಭ್ಯಾಸ ಅವರ ಜೀವನ ನಿರ್ವಹಣೆ ಹೇಗೆ ಮಾಡುತ್ತಾರೆ ಎಂದರು ಇದೇ ಸಂದರ್ಭದಲ್ಲಿ ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದ್ ರವರು ಕೂಡ ವಿಷಯವನ್ನು ಪ್ರಸ್ತಾಪ ಮಾಡಿದರು ಮತ್ತು ಕರ್ನಾಟಕ ಕವಲುಪಡೆಯ ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷರ್ ಅವರು ಕೂಡ ಅನೇಕ ವಿಚಾರಗಳನ್ನು ಈ ಸಂದರ್ಭದಲ್ಲಿ ಹಂಚಿಕೊಂಡರು ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಕವಲುಪಡೆಯ ತಾಲೂಕು ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್ ರವರು ಕೂಡ ಹಾಜರಿದ್ದರು ಅನಿರ್ದಿಷ್ಟಾವಧಿ ಧರಣಿಯಲ್ಲಿ ಕುಳಿತಿದ್ದಾರೆ ನಿನ್ನೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಆದೇಶ ಹೊರಡಿಸಿದ್ದಾರೆ ಇವರಿಗೆ ಕಾಯಂಗೊಳಿಸಿ ಅಂತ ಆದರೆ ಎರಡು ವರ್ಷ ಕಳೆದರೂ ಕೂಡ ಮಾನ್ಯ ಮುಖ್ಯಾಧಿಕಾರಿಗಳು ಇವರಿಗೆ ಕಾಯಂಗೊಳಿಸುತ್ತಿರುವುದು ನಿಜಕ್ಕೂ ನಾವು ಖಂಡಿಸ್ತೇವೆ ಕೂಡಲೇ ಇವರಿಗೆ ಕಾಯಂಗೊಳಿಸುವಲ್ಲಿ ಸಫಲರಾಗಬೇಕು ಅವರು ಇಲ್ಲದಿದ್ದಲ್ಲಿ ಎರಡು ಮೂರು ದಿನ ಕಳೆದರೆ ಇದು ಬೇರೆ ರೀತಿ ಸ್ವರೂಪಗೊಳ್ಳುತ್ತದೆ ಈ ಹೋರಾಟ ಹಾಗಾಗಿ ನಮ್ಮ ಕರ್ನಾಟಕ ಕಾವೂರು ಪಡೆಯುವನ್ನು ನಾವು ಒತ್ತಾಯಿಸ್ತಾ ಇದ್ದೇವೆ ಅವ್ರಿಗೆ ಒಂದು ನ್ಯಾಯ ಕೊಡಿಸುವಲ್ಲಿ ನೀವು ಕೆಲಸ ಮಾಡಬೇಕು ಅವರು ಏನು ಇಪ್ಪತ್ತು ವರ್ಷಗಳಿಂದ ಅವರು ಕೆಲಸ ನಿರ್ವಹಿಸ್ತಾ ಬರ್ತಾನೆ ಇದ್ದಾರೆ ಅವರಿಗೆ ಖಾಯಂಗೊಳಿಸಬೇಕು ಇಲ್ಲದಿದ್ದಲ್ಲಿ ಕರ್ನಾಟಕ ಕಾವೂರು ಪಡೆಯುವಿಂದಲೂ ಕೂಡ ನಾವು ಹೋರಾಟ ಮಾಡಬೇಕಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಿಮಗೆ ಹೆಚ್ಚಾಗಿ ಸಂದೇಶವನ್ನು ನೀಡುವ ಮೂಲಕ ನಾನು ಭಾಗ ಮುಗಿಸ್ತು ಮುಗಿಸ್ತಾ ಜೈ ಕರ್ನಾಟಕ ಜೈ ಭುವ ಅದನ್ನು ಅವರು ವೇತನವನ್ನು ಈಗಾಗಲೇ ಅವರು ಇದ್ದಾರೆ ಆ ವೇತನಕ್ಕೆ ಡಿ ಸಿ ಆದೇಶ ಏನೂ ಇದೆ ಅದನ್ನು ಯಥಾವತ್ತಾಗಿ ಜಾರಿಗೊಳಿಸಿದ್ರು ಆ ಯಥಾವತ್ತಾಗಿ ಜಾರಿಗೊಳಿಸಿದ್ರೆ ಅವ್ರ ಕುಟುಂಬಗಳ ನಿರ್ವಹಣೆ ಮಾಡುವಲ್ಲಿ ಅವರು ಆಗ್ತಾರೆ ಕೆಲವರು ಅನೇಕ ಕಾಯಿಲೆಗಳಿಂದ ನೆರಳಿತಾ ಇದ್ದಾರೆ ಕೆಲವರಿಗೆ ಅದಲ್ಲದೆ ಎರಡು ವರ್ಷ ಮೂರು ವರ್ಷ ಅಷ್ಟೇ ಮಾತ್ರ ಇದೆ ನೀವು ಅವರಿಗೆ ಸೇವಾ ಭದ್ರತೆಯನ್ನು ಕೊಟ್ಟಾಗ ಅವರ ಕುಟುಂಬಗಳು ನೆಮ್ಮದಿಯಾಗಿ ಜೀವನವನ್ನು ಸಾಗಿಸ್ಬೇಕು ಸಾಗಿಸುವಂತಾಗುತ್ತೆ ದಯಮಾಡಿ ಇವರ ಬೇಡಿಕೆಗಳನ್ನು ಯಥಾವತ್ತಾಗಿ ಅವ್ರು ಏನು ಕೆ ಕೇಳಿದ್ದಾರೆ ಅವ್ರ ಬೇಡಿಕೆ ಏನಿದೆ ಅದನ್ನು ಯಥಾವತ್ತಾಗಿ ಜಾರಿಗೊಳಿಸಬೇಕು ಅವ್ರ ಕುಟುಂಬಗಳನ್ನು ಸದೃಢವಾಗಿ ಮಾಡಬೇಕು ಅವ್ರ ಕುಟುಂಬಕ್ಕೆ ನೆರವಾಗಬೇಕು ಅವ್ರ ಕುಟುಂಬ ನೆಮ್ಮದಿಯಿಂದ ಜೀವನ ಸಾಗಿಸಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಅವರ ಏನು ಬೇಡಿಕೆ ಇದೆ ಆ ಬೇಡಿಕೆಯನ್ನು ಈಡೇರಿಸಲಿ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಅಂತ ಹೇಳಿ ಎರಡು ಮಾತನ್ನು ನಮಸ್ತೆ ಮಾಡ್ತೇನೆ ಜೈ ಜಯ ಕಾರ್ಮಿಕರು ಆ ಕಾರ್ಮಿಕರು ಅಂದರೆ ಈಗ ನೀರು ನೀರು ಬಿಡೋವಂಥವ್ರು ಆಗಿದ್ದಾರೆ ಅವರುಗಳಿಗೆ ಪರ್ಮೆಂಟ್ ಕಾಯಂ ಆಗೋದಕ್ಕೆ ಕೋರ್ಟು ಮತ್ತು ಡಿ ಸಿಯಿಂದ ಆರ್ಡ್ರ್ ಆಗಿದೆ ಈ ಆರ್ಡ್ರನ್ನ ಯಾಕೆ ಇವರು ಇಲ್ಲಿ ಇಂಥ ಅಧಿಕಾರಿಗಳು ಇವರಿಗೆ ಕೊಡ್ತಾ ಇಲ್ಲ ಅನ್ನೋದೇ ನಮಗೆ ಮುಖ್ಯವಾದ ಮಾತು ಈಗ ಅವ್ರಿಗಿಂತ ಮೇಲ್ಪಟ್ಟವರೇ ಇಲ್ಲ ಅವ್ರಿಗಿಂತ ಕೇಳ್ಪಟ್ಟವ್ರ ಇವರು ಅನ್ನೋದು ನಮಗೆ ಗೊತ್ತಾಯ್ತಿಲ್ಲ ಡಿ ಸಿನೇ ಆಗಲಿ ಕೋರ್ಟೇ ಆಗಲಿ ಕೋರ್ಟ್ಗೂ ಮತ್ತು ಡಿ ಸಿಗೂ ಇವರು ಅವಮಾನ ಮಾಡ್ತಿರೋ ಬರ್ತಿಲ್ಲ ಯಾಕಂತಂದರೆ ಇವರು ಹದಿಮೂರು ಜನ ಒಂದೊಂದು ವಾರ್ಡಲ್ಲಿ ನಾಲ್ಕು ವಾರ್ಡಿಗೆ ನೀರು ಬಿಡೋರು ಇವರು ಒಂದು ದಿನ ನೀರು ಕುಡಲಿಲ್ಲ ಅಂತಂದ್ರೆ ನಮ್ಮಂಥವರು ರಸ್ತೆ ಉದ್ದಾರಿಸಿದೆ ಇವ್ರು ನಾಲ್ಕು ದಿನ ಎಂಟು ದಿನ ಕುತ್ಕೊಂಡಾಗ ಜನ ಎಲ್ಲ ಮುಖ್ಯ ಹಾಕೋಂಥ ಪರಿಸ್ಥಿತಿ ಬರುತ್ತೆ ಅದರಿಂದ ಈ ಜನ ಮುಟ್ಟಿ ಹಾಕ್ಸ್ಕೊಳ್ಳೋದಕ್ಕಿಂತ ಮುಖ್ಯವಾಗಿ ನೀವು ಅವ್ರದ್ದು ಏನಿದೆ ಬಂದು ನಮ್ಮ ಮುಂದೆ ಹೇಳಿ ನಾವು ಮಾಡಲ್ಲಪ್ಪ ನಮ್ಮಿಂದ ಆಗಲ್ಲ ಅಂತ ಅಂದ್ರೆ ಮುಂಬಾರ ಬರ್ಕೊಳ್ಳಿ ತಿರ್ಗಿ ಅವ್ರು ಡಿ ಸಿ ಹತ್ರನೋ ಕೋರ್ಟ್ ಹತ್ರ ಹೋಯ್ತಾರೆ ಅವರು ಏನು ಹೇಳಿ ಇದು ನೀವು ಮಾಡ್ತಿರೋದು ಮಹಾ ತಪ್ಪು ನೀವು ಅಧಿಕಾರಿಗಳಾದ ಮೇಲೆ ನಿಮ್ಗೆ ಏನಿದೆ ನೀವು ಮಾಡ್ಬೇಕಾದ್ರೆ ನೀವು ಯಾಕೆ ಮಾಡ್ತಾ ಇಲ್ಲ ಇಲ್ಲ ಅವ್ರೇನು ನೀವು ಮಾಡಬೇಡಿ ಲೆಟ್ರ್ ಕೊಟ್ಟಿದ್ರೆ ಅದಕ್ಕೆ ತೋರಿಸಿ ಸರ್ ನಿಮಗೆ ನೀವು ಮಾಡಬೇಡಿ ನೀವು ನಾವು ಸುಮ್ಮನೆ ಬಾಯಲ್ಲಿ ಹೇಳ್ತೀನಿ ನೀವು ಮಾಡೋಕ್ಕೆ ಹೋಗ್ಬೇಡಿ ನಮ್ಮ ಹತ್ರ ಬರಲಿ ಅಂತ ಹೇಳಿದ್ರೆ ಅವ್ರನ್ನೂ ಕಳಿಸ್ತೀವಿ ನಾವು ಬರ್ತೀವಿ ಯಾಕಂದರೆ ಸಂಘಟನೆಗಳಿದೆ ಮೇಲೆ ಅವ್ರು ತೋರ್ದು ಹೋಗಿದ್ದಾರೆ ಇವ್ರುಗಳಿಗೆ ಅಂತ ಅವರು ಸ್ವಲ್ಪ ಜನ ಇದ್ದೀನಿ ಒಂದು ಎರಡು ವರ್ಷ ಮೂರು ತಿಂಗಳು ಆರು ತಿಂಗಳಲ್ಲಿ ಇವರು ಕಾರ್ಮಿಕರುಗಳೆಲ್ಲ ಅವರು ನಿವೃತ್ತಿ ಹೊಂದೋರು ಇದ್ದಾರೆ ಅವ್ರುಗಳು ಬಿಡಿ ಹಿಂಗೆ ಆಗುತ್ತೆ ತಿನ್ನೋದು ಏನಿಲ್ಲ ಅವ್ರು ಹುಣ್ಣಾರಿಲ್ಲ ಇನ್ನೊಂದಿಲ್ಲ ಇದನ್ನು ನೀವು ದಯವಿಟ್ಟು ಯೋಚನೆ ಮಾಡಬೇಕು ಅಧಿಕಾರಿಗಳು ಯಾಕೆ ಹೇಳ್ತಾ ಇಲ್ಲ ಅನ್ನೋದನ್ನು ಬಂದಿಲ್ಲ ಹೇಳ್ದಂಗೆ ನಾವು ಇಲ್ಲ ಅಂತಂದರೆ ಇದೇ ಥರ ಏನಾರು ಇವರು ಧೋರಣೆ ಕುತ್ಕೊಂಡ್ರೆ ನೀರು ಒರಿಸೋದು ಯಾರು ಇರೋಲ್ಲ ನೀರಿನ ಸಮಸ್ಯೆ ಬಂದಾಗ ನಿಮ್ಮಲ್ಲಿ ನಾವು ನಿಮಗೆ ಬಂದು ಧಿಕಾರಕ್ಕೆ ಹೋಗ್ಬೇಕಾಗುತ್ತೆ ಉದ್ದೇಶ ಏನಂತಂದ್ರೆ ಇವ್ರನ್ನ ಕೇಳಕ್ಕೆ ಬರಲ್ಲ ನೀರು ಗುಂಡಿಲ್ಲ ಅಂದರೆ ಅಲ್ಲಿಲ್ಲ ಅಂತ ಇಲ್ಲಿಲ್ಲ ಅದಕ್ಕೆ ಇನ್ನೊಂದು ಹೇಳ್ತೀವಿ ಅದರಿಂದ ನೀವು ಬಂದು ಇಲ್ಲಿ ಏನಿದೆ ನೀವು ಹೇಳಿ ಇಲ್ಲ ಅಂತಂದ್ರೆ ನೀವು ಇಲ್ಲಿ ಹಾಕ್ಬಿಟ್ಟಿದ್ರೆ ಅದನ್ನ ಮೇಲಕ್ಕೆ ಬರ್ಬಿಡಿ ನಮ್ಮ ಬಂದು ಇವರು ಒತ್ತಾಯ ಮಾಡ್ತೀರ ಸ್ವಾಮಿ ನಮಗೆ ಮಾಡೋಕ್ಕಾಗಲ್ಲ ಅಂತ ನಾವು ಲೆಟ್ರ್ ಕೊಟ್ಬಿಟ್ರೆ ನಾವು ಮುಂದಕ್ಕೆ ಬರ್ತೀವಿ ನಾವು ಈ ಕರಡಲ್ ಮಾಡಿ ಆಗಲಿ ಇನ್ನೊಂದು ಸಂಘಟನೆ ಅವ್ರಿಗೆ ಬಂದು ನಾವು ಇದ್ರ ಬಗ್ಗೆ ನಾವು ನಿಮಗೆ బెమల కోడి ఉంటుంది మొత్తం ఉద్ర ఓరాట మాట్లాడుతుంది